ಗದಗ ನಗರದಲ್ಲಿ ಕಾಂಗ್ರೆಸ್ ಸರ್ಕಾರ ಮಂಡಿಸಿದ ಬಜೆಟ್ ಖಂಡಿಸಿ ಬಿಜೆಪಿ ಪಕ್ಷದಿಂದ ಪ್ರತಿಭಟನೆ. ಇಂದು ಗದಗ ನಗರದ ಗಾಂಧಿ ವೃತ್ತದಲ್ಲಿ ಕಾಂಗ್ರೆಸ್ ಸರ್ಕಾರ ಮಂಡಿಸಿದ ಬಜೆಟ್ ಖಂಡಿಸಿ ಬಿಜೆಪಿ ಪಕ್ಷದ ಮುಖಂಡರು, ಕಾರ್ಯಕರ್ತರು ಸೇರಿ ಮಾನವ ಸರಪಳಿ ನಿರ್ಮಿಸಿ ರಸ್ತೆ ತಡೆ ಮಾಡುವ ಮೂಲಕ ಪ್ರತಿಭಟನೆ ಮಾಡಿದರು. ಹಾಗೂ ಈ ಸಂದರ್ಭದಲ್ಲಿ ಮಾತನಾಡಿದ ನಾಯಕರು, ಕೇವಲ ಅಲ್ಪಸಂಖ್ಯಾತ ಸಮುದಾಯವನ್ನ ಓಲೈಸುವ ಸಲುವಾಗಿ ಮಾಡಿದ ಬಜೆಟ್ ಇದಾಗಿದೆ. ಮಠ ಮಾನ್ಯಗಳಿಗೆ ಯಾವುದೇ ಮಾನ್ಯತೆ ನೀಡದೆ, ಯುವಕರು, ಮಹಿಳೆಯರು ಸೇರಿದಂತೆ ಯಾವುದೇ ಅಭಿವೃದ್ಧಿಗೂ ಹಣ ನೀಡದೆ ರಾಜ್ಯದ ಜನತೆಗೆ ಮೋಸ ಮಾಡಿದೆ ಎಂದು ತಿಳಿಸಿದರು. ಹಾಗೂ ಕಾಂಗ್ರೆಸ್ ಪಕ್ಷ ತೊಲಗಿಸಿ ದೇಶ ಉಳಿಸಿ ಎಂದು ಘೋಷಣೆ ಕೂಗುತ್ತಾ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಕ್ಯಾಮರಾಮ್ಯಾನ್ ಜಗದೀಶ್ ಜೊತೆ ಅಶೋಕ್ ಹೂಗಾರಿ, NKS TV4 news, Gadag.
ಭಾರತೀಯ ಜನತಾ ಹೋರಾಟಕ್ಕೆ, ಭಾರತೀಯ ಜನತಾ ಪಕ್ಷದ ಜನ ಮಾತಾ ಭಾರತ್ ಮಾತಾ. ಕೇವಲ ಅಹಿಂದ ಮುಖ್ಯಮಂತ್ರಿ ಅಂತಂದು ಬಿಂಬಿಸ್ಕೊಳ್ಳುವಂತ ಮಾನ್ಯ ಸಿದ್ದರಾಮಯ್ಯ ಕೇವಲ ಅಹಿಂದ ಅಷ್ಟೇ ಅಲ್ಲನ, ಕೇವಲ ಅಲ್ಪಸಂಖ್ಯಾತರಿಗೆ ದಲಿತರಿಕರವಾದಂತಹ ಬಜೆಟ್ ಅನ್ನ ನೀಡಿದಂತದ್ದು ದುರಾದೃಷ್ಟಕರ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ರಾಜ್ಯದ ಜನರು ತಾಯಂದ್ರ ಬಹುಸಂಖ್ಯಾತರು ಮುಂಬರುವಂತಹ ಚುನಾವಣೆಯಲ್ಲಿ ತಕ್ಕ ಶಾಸ್ತಿಯನ್ನ ನೀಡುವುದರ ಮೂಲಕವಾಗಿ ಕಾಂಗ್ರೆಸ್ ಧೂಳಿಪಟ.
ಹೋರಾಟವನ್ನು ಉದ್ದೇಶಿಸಿ ಸರ್ಕಾರಕ್ಕೆ, ಜನವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಅನ್ಯಾಯ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಅಲ್ಪಸಂಖ್ಯಾತರ ಓಲೈಕೆ ಬಜೆಟ್ ಮಂಡನೆ, ಅಲ್ಪಸಂಖ್ಯಾತರ ಓಲೈಕೆ ಮಾಡುತ್ತಿರುವ ಸಿದ್ದರಾಮಯ್ಯರಿಗೆ ಭಾರತ್ ಮಾತಾ ಕಿ. ಹಿಂದುಳಿದ ವರ್ಗಗಳಿಗೆ ಅನ್ಯಾಯ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಮಾನ್ಯ ಭಾರತ್ ಮಾತಾ ಕಿ. ಈ ಒಂದು ಹೋರಾಟವನ್ನು ಉದ್ದೇಶಿಸಿ ಉಷಾ ದಾಸ್ ಅವರು ಮಾತಾಡಬೇಕು.
ಒಂದೇ ಒಂದು ಸಮಾಜದ ಓಲೈಕೆಗೋಸ್ಕರ ಅವ್ರು ನಿನ್ನೆ ಒಂದು ಬಜೆಟ್ ಅನ್ನ ಮಂಡನೆ ಮಾಡಿದಾರ. ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಜನತೆಯಿಂದ, ಎಲ್ಲ ವರ್ಗದವರಿಂದ ಅವ್ರು ಓಟ್ ಹಾಕಿಸ್ಕೊಂಡು ಅವರ ಬಜೆಟ್ ಅನ್ನ ಮಾತ್ರ ಅಲ್ಪಸಂಖ್ಯಾತರಿಗೆ ಮೀಸಲಾಗಿಟ್ಟಿದ್ದು ಎಲ್ಲ ರಾಜ್ಯದ ಜನತೆ ಎಲ್ಲ ಎಚ್ಚೆತ್ಕೋಬೇಕಾಗೈತೆ. ಯಾವ ಮಹಿಳೆಯರಿಗೂ ಏನು ಯೋಜನೆಯನ್ನ ಅವರು ತಗೊಂಡ್ ಬಂದಿಲ್ಲ. ಆಮೇಲೆ ಯುವಕರಿಗೆ ಉದ್ಯೋಗದ ಬಗ್ಗೆನೂ ಅವ್ರ ಬಜೆಟ್ ನಲ್ಲಿ ಮಂಡನೆ ಮಾಡಿಲ್ಲ. ಮಹಿಳೆಯರಿಗೆ ಇಲ್ಲ, ರೈತರಿಗೆ ಇಲ್ಲ, ಮತ್ತೆ ಮಠಮಾನ್ಯಗಳಿಗೆಲ್ಲ ಇವರು ಅನ್ಯಾಯವನ್ನ ಮಾಡಿ ಒಂದೇ ಒಂದು ಸಮಾಜ ಅಲ್ಪಸಂಖ್ಯಾತರಿಗೋಸ್ಕರ ಮುಸಲ್ಮಾನರ ಒಂದು ಮನವೊಲಿಸ್ಕೊಳ್ಬೇಕು ಅಂತಂದು ಅವರ ಒಂದು ಸಮಾಜಕ್ಕೆ
ಬಜೆಟ್ ಮಂಡಿಸಿದೆ. ಇದು ಸರ್ಕಾರದ ದಿವಾಳಿತನವನ್ನು ತೋರಿಸ್ತದೆ.
ಪ್ರತಿ ವರ್ಷ ಒಂದು ಇದು ಈ ಸರ್ಕಾರದ ಸಾಧನೆ ಏನಪ್ಪಾ ಅಂದ್ರೆ ಸಾಲ ಮಾಡಿದ್ದೇ ಇದು ಸಾಧನೆ. 1 ಲಕ್ಷ ರೂಪಾಯಿ ಸಾಲವನ್ನ ಮಾಡಿ, 1 ಲಕ್ಷ ಕೋಟಿ ಸಾಲವನ್ನ ಮಾಡಿ, ಸಾಲವನ್ನ ಜನರ ಹೊರೆಯನ್ನ ಮಾಡಿದ. ಇವತ್ತು ಯಾವುದೇ ಅಭಿವೃದ್ಧಿ ಆಗಲಿ, ಮೂಲಭೂತ ಸೌಕರ್ಯಗಳ ಮೇಲೆ ಹಣವನ್ನು ತೆಗೆದಿಟ್ಟಿಲ್ಲ. ಯಾವುದೇ ರೀತಿ ಯಾವುದೇ ಒಂದು ದಲಿತ ಸಮುದಾಯಕ್ಕಾಗಲಿ, ಹಿಂದುಳಿದ ಸಮುದಾಯಕ್ಕಾಗಲಿ ಯಾವುದೇ ಯೋಜನೆಗಳನ್ನ ತರಲಾರ್ದಂತ ಈ ಏನ ಲಜ್ಜೆಗೆಟ್ಟ ಸರ್ಕಾರ ಅಂತ ನಾನು ಹೇಳಿ ಇಚ್ಛೆಪಡ್ತೀನಿ. ಕೇವಲ ಒಂದು ಸಮುದಾಯ, ಅದು ಅಲ್ಪಸಂಖ್ಯಾತ ಸಮುದಾಯಕ್ಕೆ ಹೋಲಿಸಲಿಕ್ಕೆ ಮಾಡಿದಂತ ಈ ಬಜೆಟ್ ಅಂತ ನಾವೆಲ್ಲ ಕಾಣ್ಬೋದು. ಅದು ನನಗನ್ಸುತ್ತೆ ಸಿದ್ದರಾಮಯ್ಯನವರು, ಜಮೀರ್ ಅಹಮದ್ ಅವರು ಮನೆಗೆ ಕುತ್ಕೊಂಡು ಈ ಬಜೆಟ್ ರೆಡಿ ಮಾಡಿರ್ಬೋದು ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಇವತ್ತು ಯಾವುದೇ ಯೋಜನೆಗಳು, ಇವತ್ತು ಮಕ್ಕಳ ಶಿಕ್ಷಣಕ್ಕಾಗಿ, ಇವತ್ತು ಬಡವರ ಶ್ರಮಿಕರಿಗೆ ಒಂದು ಯಾವುದೇ ಯೋಜನೆಗಳನ್ನ ತರಲಾದಂತ ಲಜ್ಜೆಗೆಟ್ಟ ಸರ್ಕಾರ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಹೀಗಾಗಿ ಇವತ್ತು ಭಾರತೀಯ ಜನತಾ ಪಕ್ಷ ಇಡೀ ರಾಜ್ಯಾದ್ಯಂತ ನಾವು ಖಂಡಿಸ್ತೀವಿ. ಮುಂಬರುವ ದಿನಮಾನಗಳಲ್ಲಿ ಮತ್ತೆ ಭಾರತೀಯ ಜನತಾ ಪಕ್ಷಕ್ಕೆ ಒಂದು ಅವಕಾಶ ಜನರು ಕೊಡ್ಲಿದ್ದಾರೆ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಭಾರತ್.